దాంట్లో లేదేమో ఆధార్ కార్డు.
ಹನ್ನೆರಡುವರೆ, ಒಂದೂವರೆ,
రాజశేఖర్.
ಎರಡು.
రాజశేఖర్.
ಇಲ್ಲಿ ಬೇರೆ ಯಾರಾದ್ರೂ ಕಾರ್ಡ್ಗಳು ಬಂದ್ರೆ ತಗೋಬೇಡ್ರಿ.
ಏ ಇಲ್ಲಪ್ಪ, ಯಾವ್ದು ಎಷ್ಟಿದ್ರೆ ಅಷ್ಟೇ, ಎಕ್ಸ್ಟ್ರಾ ಯಾವ್ದು ಸೇರಿಸ್ತಾ ಇಲ್ಲ.
ఈడ ఈడ చెప్తాం.
ಕ್ಯಾಮರಾ ಫುಲ್ ಆತ್ಮ ಇರಬೇಕು, ದೊಡ್ಡ ಮನುಷ್ಯ.
అది పెడితే దిగుకు పడిపోతాయి పామే. ఓ దిగుకు పడిపోతాయి.
ಅದರಲ್ಲಿ ಪಾನ್ ಕಾರ್ಡು.
యాడున్నాయి?
నీళ్ళు బాటిలో నీళ్ళు తెప్పిస్తా. నీళ్ళు ఈడుండాయి, పట్టుకోవాలా.
Phone nine one four eight two three zero three five two
Two three zero three five two.
five two. ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನೀಲಗಿರಿ ತೋಪಿನ ನಮ್ಮ ಆಡಳಿತ ಮಂಡಳಿ ಮತ್ತು ನಮ್ಮ ಸಿಬ್ಬಂದಿಯವರ ಒಂದು ಅಂದಾಜು ಮೊತ್ತ ಇಪ್ಪತ್ತು ಲಕ್ಷ, ಇಪ್ಪತ್ತು ಲಕ್ಷ, ಎರಡೂವರೆ ಲಕ್ಷ. ನಿಮ್ಮ ಹೆಸರು?
ಆರೂವರೆ ಲಕ್ಷ ಅಪ್ಪ.
ಆರೂವರೆ ಲಕ್ಷ ವೆಂಕಟರಾಮ್, ಆರೂವರೆ ಲಕ್ಷ ಮೆಂಬರ್, ಏಳು ಲಕ್ಷ ಡಬಲ್ ಬೀಟು, ಎಂಟು ಲಕ್ಷ ನಾರಾಯಣ ಸ್ವಾಮಿ, ಹತ್ತು ಲಕ್ಷ, ಹತ್ ಹನ್ನೆರಡು ಲಕ್ಷ, ಹದಿಮೂರು ಲಕ್ಷ, ಹತ್
ಎಂಟು ಲಕ್ಷ.
ಟ್ಯಾಕ್ಸ್
ಹದಿಮೂರು ಲಕ್ಷ, ಹದಿನಾಲ್ಕು, ಹದಿನಾಲ್ಕು, ಅದು ಹೇಳ್ಬಿಡ್ತೀನಿ ಇವಾಗ, ಸ್ವಲ್ಪ ನಿಲ್ಸಿ.
ಹೆಸರೇನಾ?
ಹದಿನಾಲ್ಕು ಲಕ್ಷ ನೀವು ಕೂಗಿದ್ದೀರಾ, ಹದಿನಾಲ್ಕು ಲಕ್ಷ ಪ್ಲಸ್ ಟ್ಯಾಕ್ಸ್ ನಲವತ್ತೆರಡು ಪಾಯಿಂಟ್ ಐವತ್ತು ಪೈಸೆ, ಅದು ಪ್ಲಸ್ ಹದಿನಾಲ್ಕು ಲಕ್ಷ, ಹದಿನಾಲ್ಕು ಲಕ್ಷ.
ಹದಿನೈದು.
ಹದಿನೈದು ಯಾರು? ಮಹೇಂದ್ರ ಹದಿನೈದು,
ಮೂವತ್ತೇಳು.
ಮೂವತ್ತೇಳು ಸೀರಿಯಲ್ ನಂಬರ್ ಹದಿನೈದು, ಹದಿನೈದು ಲಕ್ಷ, ಹದಿನೈದು ಲಕ್ಷ, ಹದಿನೈದು ಲಕ್ಷ.
ಸೀರಿಯಲ್ ಮಹೇಂದ್ರ
ಮಹೇಂದ್ರ ಮೂವತ್ತೇಳು ಸೀರಿಯಲ್ ನಂಬರ್ ಮಹೇಂದ್ರ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನೀಲಗಿರಿ ತೋಪಿನ ಹರಾಜು ಮೊತ್ತ ಹದಿನೈದು ಲಕ್ಷ,
ಮೂವತ್ತ ನಾಲ್ಕು.
ಹದಿನೈದು ಲಕ್ಷ. ಹದಿನಾರು ಯಾರು ತಮ್ಮ ಹೆಸರು? ನಾಗರಾಜ್, ನಾಗರಾಜ್ ಹದಿನಾರು ಲಕ್ಷ,
ಏನ್ ಗೊತ್ತಿಲ್ಲ? ಏನ್ ಸೀರಿಯಲ್ ನಂಬರ್ ಪೇಪರ್ ಅಲ್ಲಿ ಯಾಕೆ ಕೊಟ್ಟಿಲ್ಲ?
ಹದಿನಾರು, ಹದಿನಾರು ಲಕ್ಷ ನಾಗರಾಜ್. ಸೀರಿಯಲ್ ನಂಬರ್ ಹೇಳಪ್ಪ. ಒಂಬತ್ತು, ಸೀರಿಯಲ್ ನಂಬರ್ ಒಂಬತ್ತು ನಾಗರಾಜ್ ಹದಿನಾರು ಲಕ್ಷ, ಹದಿನಾರು ಲಕ್ಷ ಇಪ್ಪತ್ತು ಸಾವಿರ ಐನೂರ ತೊಂಬ ಐವತ್ತೊಂಬತ್ತು. ಹೆಸರು
ಸರ್ ಗುರ್ತಾಕೊಳ್ಳಿ ಸರ್ ನೀವು.
ರಾಜಶೇಖರ್, ರಾಜಶೇಖರ್ ಐವತ್ತೊಂಬತ್ತು ಸೀರಿಯಲ್ ನಂಬರ್ ಹದಿನಾರು ಲಕ್ಷ ಇಪ್ಪತ್ತು ಸಾವಿರ, ಹದಿನಾರು ಲಕ್ಷ ಇಪ್ಪತ್ತು ಸಾವಿರ ರಾಜಶೇಖರ್. ಹದಿನಾರೂವರೆ, ಹದಿನಾರು ಲಕ್ಷ ಐವತ್ತು ಸಾವಿರ ಕೂತಂಡಳ್ಳಿ ಚಿನ್ನಯ್ಯ ಮೂವತ್ತ್ ಮೂರು ಸೀರಿಯಲ್ ನಂಬರ್ ಹದಿನಾರು ಲಕ್ಷ ಅರವತ್ತು ಸಾವಿರ, ಹದಿನೆಂಟು ಸೀರಿಯಲ್ ನಂಬರ್ ಹದಿನೆಂಟು, ಹದಿನಾರು ಲಕ್ಷ ಎಪ್ಪತ್ತು ಸಾವಿರ,
ಮೂವತ್ನಾಲ್ಕು.
ಎಪ್ಪತ್ತು ಸಾವಿರ, ಹದಿನಾರು ಎಪ್ಪತ್ತು, ಹದಿನಾರು ಎಪ್ಪತ್ತು, ಹದಿನಾರು ಲಕ್ಷ ಎಪ್ಪತ್ತು ಸಾವಿರ, ಹದಿನಾರು ಲಕ್ಷ ಎಪ್ಪತ್ತು ಸಾವಿರ, ಹದಿನಾರು ಲಕ್ಷ ಎಪ್ಪತ್ತು ಸಾವಿರ, ಹದಿನಾರು ಲಕ್ಷ ಎಪ್ಪತ್ತು ಸಾವಿರ ಒಂದನೇ ಸಾರಿ, ಹದಿನಾರು ಲಕ್ಷ ಎಂಬತ್ತು ಸಾವಿರ ಚಿನ್ನಯ್ಯ, ಕೂತಂಡಳ್ಳಿ ಚಿನ್ನಯ್ಯ ಹದಿನಾರು ಲಕ್ಷ ಎಂಬತ್ತು ಸಾವಿರ, ಮೂವತ್ತ್ ಮೂರು ಸೀರಿಯಲ್ ನಂಬರ್ ಹದಿನಾರು ಲಕ್ಷ ಎಂಬತ್ತು ಸಾವಿರ ಒಂದನೇ ಸಾರಿ, ಹದಿನಾರು ಲಕ್ಷ ಎಂಬತ್ತು ಸಾವಿರ ಒಂದನೇ ಸಾರಿ, ಹದಿನಾರು ಲಕ್ಷ ಎಂಬತ್ತು ಸಾವಿರ ಸೀರಿಯಲ್ ನಂಬರ್ ಮೂವತ್ತ್ ಮೂರು ಒಂದನೇ ಸಾರಿ. ಹದಿನಾರು ಲಕ್ಷ ಎಂಬತ್ತು ಸಾವಿರ ಎರಡನೇ ಸಾರಿ. ಹದಿನಾರು ಲಕ್ಷ ಎಂಬತ್ತು ಸಾವಿರ ಎರಡನೇ ಸಾರಿ. ಹದಿನಾರು ಲಕ್ಷ ಎಂಬತ್ತು ಸಾವಿರ ಎರಡನೇ ಸಾರಿ. ಅಪ್ಪ ಬೀಟ್ ಬಿಡ್ತಾ ಇದ್ದೀವಿ. ಹದಿನಾರು ಲಕ್ಷ ಎಂಬತ್ತು ಸಾವಿರ ಗ್ರೇಸ್ ಟೈಮಿಂಗ್, ಗ್ರೇಸಸ್ ಟೈಮಿಂಗ್ ಹದಿನಾರು ಲಕ್ಷ ಎಂಬತ್ತು ಸಾವಿರ. ಹದಿನಾರು ಲಕ್ಷ ಎಂಬತ್ತು ಸಾವಿರ. ಕೂತಾಂಡಹಳ್ಳಿ ಚಿನ್ನಯ್ಯ ಹದಿನಾರು ಲಕ್ಷ ಎಂಬತ್ತು ಸಾವಿರ ಒಂದನೇ ಸಾರಿ. ಹದಿನಾರು ಲಕ್ಷ ಎಂಬತ್ತು ಸಾವಿರ ಒಂದನೇ ಸಾರಿ. ಹದಿನಾರು ಲಕ್ಷ ಎಂಬತ್ತು ಸಾವಿರ ಎರಡನೇ ಸಾರಿ. ಹದಿನಾರು ಲಕ್ಷ ಎಂಬತ್ತು ಸಾವಿರ ಎರಡನೇ ಸಾರಿ. ಗಮನವಿಟ್ಟು ಕೇಳಿ, ಲಾಸ್ಟ್ ಬೀಟು ಹದಿನಾರು ಲಕ್ಷ ಎಂಬತ್ತು ಸಾವಿರ ಎರಡನೇ ಸಾರಿ ಮುಗಿಯಿತು. ಬೀಟ್ ಬಿಡ್ತಾ ಇದ್ದೀನಿ. ಹದಿನಾರು ಲಕ್ಷ ಎಂಬತ್ತು ಸಾವಿರ, ಹದಿನಾರು ಲಕ್ಷ ಎಂಬತ್ತು ಸಾವಿರ ಮೂರನೇ ಸಾರಿ ಕೂತಾಂಡಹಳ್ಳಿ ಚಿನ್ನಯ್ಯ. ಚಿನ್ನಯ್ಯನವರೇ, ಇದು ಗಮನವಿಟ್ಟು ಕೇಳಿ, ಎಲ್ಲ ಗಮನವಿಟ್ಟು ಕೇಳಿ. ಹದಿನಾರು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಚಿನ್ನಯ್ಯನವರು ಏಳು ದಿನಗಳ ಒಳಗಾಗಿ ಚೆಕ್ ಮುಖಾಂತರ ನಮಗೆ ತಲುಪಿಸಬೇಕು. ಮತ್ತೆ ಹದಿನಾರು ಲಕ್ಷ ಎಂಬತ್ತು ಸಾವಿರಕ್ಕೆ ನೂರು ರೂಪಾಯಿಗೆ ನಲವತ್ತೆರಡು ಐವತ್ತು ಪೈಸಾ ತೆರಿಗೆ, ಅದು ಸಪ್ರೇಟ್ ಕೌಂಟಿಂಗ್ ಮಾಡಿ ಲೆಕ್ಕ ಮಾಡಿ ಅದು ಸಪ್ರೇಟ್ ನೀವು ಕೊಡ್ಬೇಕು. ಹದಿನಾರು ಸಾವಿರದ ಎಂಬತ್ತು ಸಾವಿರ ಒಂದು ಚೆಕ್ಕು, ತೆರಿಗೆ ಇದೆ ಒಂದು ಚೆಕ್ಕು. ಹದಿನಾರು ಲಕ್ಷ ಎಂಬತ್ತು ಸಾವಿರಕ್ಕೆ ತೆರಿಗೆ. ಸೆವೆನ್ ಡೇಸ್, ಏಳು ದಿವಸ ಮೀರಿದರೆ ಚಿನ್ನಯ್ಯನವರೇ, ಏಳು ದಿನ ಮೀರಿದರೆ ಹರಾಜನ್ನ ರದ್ದುಪಡಿಸುವ ಜವಾಬ್ದಾರಿ ಇರುತ್ತೆ.
ಹೌದವ್ರ ಹತ್ತು ಸಾವಿರ ಹೋಗ್ಲಿ ಅಂತ ಇದು ಕಟ್ಸ್ಕೊಂಡ್ರೆ ಅಡ್ವಾನ್ಸ್ ಇವಾಗ ಹತ್ತು ಸಾವಿರಕ್ಕೆ ತಂದ್ರೆ ಅದೇ.
ಇಲ್ಲ, ನಾವು ಇರಪ್ಪ, ನಾವು ಯಾಕೆಪ್ಪ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ತಗೊಂಡಿದೀವಿ, ಪಾನ್ ಕಾರ್ಡ್ ತಗೊಂಡಿದೀವಿ, ಇದು ಮಾಧ್ಯಮ ಅಂತ ಬಿಡ್ತಾ ಇದ್ದೀವಿ. ಹಂಗೇನಾದ್ರೂ ತಪ್ಪಿಸ್ಕೊಳಕ್ ನಾವು ಬಿಡಲ್ಲ, ಕೇಸ್ ಬುಕ್ ಮಾಡ್ತೀವಿ. ಅಲ್ಲ, ನಿಮ್ಗೆ ನಿಮ್ಗೆ ಕೊಡ್ತಾ ಇನ್ಫಾರ್ಮೇಶನ್ ಹೇಳ್ತಾ ಇದ್ದೀವಿ. ನಾವು ಅವತ್ತು ಹೇಳಿಲ್ಲ, ನಾವು ಎಕ್ಸ್ಟ್ರಾ ಅಮೌಂಟ್ ಕಟ್ಸ್ಕೊಂತೀವಿ, ನಾವತ್ತು ನಾವು ಗಾಬರಿ ಬೀಳಲ್ಲ. ಆ?
ಅಣ್ಣ ಪ್ಲೀಸ್ ಒಂದ್ ನಿಮಿಷ, ಎಲ್ಲಾ ಕಡೆ ಎಲ್ಲಾ ಕಡೆನೂ ಆ, ಒಂದ್ ಲಕ್ಷ ಆಗಿದ್ರೆ ಮೂರ್ ಲಕ್ಷ ಅಡ್ವಾನ್ಸ್ ಕೊಡ್ಸ್ಕೊಂತಾರೆ.
ಹಾ వద్దు, మన మన ಪಾಂಪ್ಲೆಟ್ ఏమేయండి ಅಮ್ಮ, ಏಳು ದಿನ ಒಳಗಾಗಿ ಏಳು ದಿನ ಒಳಗಾಗಿ ಹೇಳಿರೋದು. ನಾವು ನೀವು ಮತ್ತೆ ರಿವರ್ಸ್ ಮಾಡಿದ್ರೆ ಆಫ್ ನಾನು ರಿವರ್ಸ್ చేస్తే ಪೈಲೆ ನಾವು ಪಾಂಪ್ಲೆಟ್ ಹೊಡ್ಸಿದೀವಲ್ಲ, ಇದರಲ್ಲಿ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ನಾವು ಹಾಕಿಲ್ಲ. ಇದು ಗಮನ ಇಟ್ಕೊಳ್ಳಿ. ನಾವು ಏಕ್ದಮ್ ಅವ್ರನ್ನ ಸ್ಪೋರ್ಟ್ಸ್ ಮಾಡಕ್ ಹೋಗಕ್ಕಾಗಲ್ಲ. ಪಾಂಪ್ಲೆಟ್ ಅಲ್ಲಿ ನಾವು ಹಾಕಿಲ್ಲ, ಹಾಕಿದ್ರೆ ನಾವು ಇದ್ ಮಾಡ್ಬೋದು. ಪಾಂಪ್ಲೆಟ್ ಅಲ್ಲಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಏನಿದೆ ಅದ್ರ ಪ್ರಕಾರ ನಾವು ಕಟ್ಟಿಸ್ಕೊಂತ ಇದೀವಿ. ಏಳು ದಿವಸ ಇರಪ್ಪ, ಏಳು ದಿವಸ ಇರಪ್ಪ, ಏಳು ದಿವಸ ಟೈಮ್ ಕೊಟ್ಟಿದೀವಿ. ಅಯ್ಯೋ ಇದ್ರಲ್ಲಿ ಹಾಕಿಲ್ಲಪ್ಪ ನಾವು. ನೋಡಿ ಕಾನೂನು ಏನಿದ್ರೆ ಇವಾಗ ಅರಣ್ಯ ಅಧಿಕಾರಿ ಬಂದಿದೆ ಸರ್, ನೀವ್ ಹೇಳಿ ಸರ್, ನೀವ್ ಹೇಳಿ, ನೀವ್ ಹೇಳಿ ಇರೇ. ಅರಣ್ಯ ಅಧಿಕಾರಿ ಬಂದಿದ್ದಾರೆ, ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ, ಹೇಳಿ ಸರ್. ಹಾ
ఐదా అయిపోయి ముగిసా రాసేసా.
కాదప్ప, అయ్యయ్యో కట్టించుకున్నాము దీంట్లో భయం చేయొద్దు.
ಸರಿನಪ್ಪ, ಇಲ್ಲ. ಆಯ್ತಿರಪ್ಪ, ಬಿಟ್ಟಾನ್ ಕರೀಪ್ಪ.
ಚಿನ್ನಯ್ಯ, ಚಿನ್ನಯ್ಯನವರೇ ಬನ್ನಿ ಇಲ್ಲಿ. ಕೂತಣ್ಣಳ್ಳಿ ಚಿನ್ನಯ್ಯ ಇಲ್ಲಿ ಬರ್ಬೇಕು. ಕೂತಣ್ಣಳ್ಳಿ ಚಿನ್ನಯ್ಯನವ್ರು ಬರ್ಬೇಕು.
ಒಂದು ಟೆನ್ ಪರ್ಸೆಂಟ್,
ఒక టెన్ పర్సెంట్ కట్టే,
ಒಂದು ಟೆನ್ ಪರ್ಸೆಂಟ್ ಮಾಡ್ರಿ.
టెన్ పర్సెంట్ కట్టేయండి.
లేదు, అది రూల్స్ ఏముంటాయి చేయాలి ನಾವು.
కాదు, జనాలు అనే దానికి ఒక నమ్మకం, నీకు ఒక గెన్
లేదు లేదు లే, మాకు అట్లా ఏం ఏం దాని ఉంటే అది ఫలం మా అట్లుంటుంది. లేదు అట్లా ఏం ఎలా బాగా నడుచున్నా ఏముంటాయి అది?
ಏನಣ್ಣ?
ಏನ್ ಹೇಳಿದ್ ನಮ್ಗೆ ಆತರ
మేము అదే చెప్తా ఉన్నాం కదా వాళ్ళు.
ನಾವು ಹೇಳ್ತಾ ಇದ್ದೀವಿ, ನಿಮಗೆ ಹೇಳ್ತಾ ಇದ್ದೀವಿ, ತೋರಿಸಿ ಹೇಳ್ತಾ ಇದ್ದೀವಿ.
ಆಡಳಿತ ಮಂಡಳಿ ತೀರ್ಮಾನ.